ರೀ ಬಾ, ಇದಕ್ಕೆ ಬಾ, ಹೋಗಿ ಹೇಳ್ಬಿಟ್ಟು ಬರೋದಾ?
ಅಯ್ಯೋ, ನಂಗೆ ಯಾಕೋ ಭಯ ಆಯ್ತದೆ ಕಲೆ.
ನೀನು ಮುಸುಡಿ ಹಾಳಾಗ ಯಾಕಪ್ಪಯ್ಯ, ನಾನೇ ಹೋಯ್ತಾವನಿ.
ಏ ಬೈಕಿಲ್ವ ನಿನ್ನ ತಮ್ಮ, ನಿಮ್ಮ ಅವ್ವ ತಿರ್ಗಾಕ್ ಬಂದಿದ್ದೀರಿ ಅಂತ ಆಗ್ಲಷ್ಟು ಬೇಡ್ಕೊಂಡ್ರು ಒಗ್ದು ಉಗಿದು ಕಳ್ಸಿದ್ರು. ಈಗ ತಿರ್ಗವ ಹಿಂಗೆ ಹೋದ್ರೆ ಆಯ್ತು ನಡೀರಪ್ಪ ಬತ್ತೀವಿ ಅಂದಾರ ಬೈತಾರೆ, ಬೇಡ ಬಿಡು, ಅದು ಯಾಕೆ ಹೋಗೋದು?
ಬೇಡ ಬೇಡ ಅಂತ ಹಂಗೆ ಇದ್ಬಿಡು. ತಪ್ಪು ಮಾಡಿವಿ ಬೈತಾರೆ, ಅದೆಷ್ಟು ದಿನ ಬೋದರು ಬೈಲಿ. ನಾವು ಮಾಡೋ ಕರ್ತವ್ಯ ನಾವು ಕರಿಯೋದು ಕರಿಬೇಕು ತಾನೇ. ಅವೆಲ್ಲ ಎಲ್ಲ ಅರ್ಥದ ನಿನಗೆ, ಮುಚ್ಕೊಂಡು ಬಾ ನನ್ನ ಜೊತೆ. ನೀನು ಕರಿ, ಹಿಂಗೆ ಗಂಡು ನೋಡಕ್ ಬರ್ತಾರೆ ನಮ್ಮ ಬಂಗಾರಿಗೆ, ಬನ್ನಿ ನಿಂತ್ಕೊಂಡು ಅದೇನು ಮಾತಾಡಿ ಅಂದ್ಬಿಟ್ಟು ನಮ್ಮ ಅವ್ವನು ನನ್ನ ತಮ್ಮ ರೋಜನ್ನು ಮೂರಳು ನೀನು ಕರಿ, ನಾನು ಕರಿತೀನಿ. ಬೈತಾರೆ, ಬೋದ್ರು ಏನು ಮಾಡೋದು, ಬೈಸ್ಕೊಳ್ಳೋದು. ನಾವು ಎಷ್ಟು ತಪ್ಪು ಮಾಡಿವಿ ಅಂತ ಗೊತ್ತಿಲ್ವಾ? ತಪ್ಪು ಮಾಡಿದ್ಮೇಲೆ ಬೋದ್ರು ಬೈಸ್ಕೋಬೇಕು, ಹೊಡೆದ್ರು ಹೊಡ್ಸ್ಕೋಬೇಕು. ಅದೇನಾರು ಆಗಲಿ ಒಟ್ನಲ್ಲಿ ನಾನು ಕೇಳ್ತೀನಿ. ಬರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ಆದರೆ ನಮ್ಮ ಕರ್ತವ್ಯ ನಾವು ಮಾಡ್ಬೇಕಲ್ವಾ? ಬಾ ಹೋಗದ.
ಸರಿ ನಡಿಯವ, ಆಯಿತು. ಎಲ್ಲರೂ ಇದ್ದಾರೆ ಈಗ ಮನೆ ತಾವು?
ಇರ್ತಾರೆ ಕಣ್ ಬಾ.
ಸರಿ ನಡಿ.
ಅವ್ರಿಗೆ ಹೇಳದ, ನಾಳೆಗೆ ಹೋಗಿ ಬಂಗಾರಿ ಕರ್ಕೊಬತ್ತೀನಿ, ನಾಡ್ದು ಬರ್ತಾರೆ ಅವರು. ಅಮ್ಮ ಟೀ ಇಡನಾ?
ಓ ಬೇಡ ಕಣವ, ಟೀ ಟೀ ಕುಡ್ದು ಕುಡ್ದು ಮೂರೊತ್ತುವೆ ಗ್ಯಾಸ್ಟ್ರಿಕ್ ನಂಗೆ ಆಗ್ಬಿಟ್ಟದೆ, ಏನು ವಾಂತಿ ಮಾಡಂಗೆ ಆಯ್ತದೆ, ಊಟನೂ ಸೇರಕ್ಕಿಲ್ಲ. ಬೇಡ ಬಿಡು ಟೀ.
ಹ್ಞೂ ಮತ್ತೆ ನಾನು ಹೇಳಿದ್ರೆ ಕೇಳಕ್ಕಿಲ್ಲ. ನಾನು ಹೇಳಿಲ್ವಾ ಟೀ ಕುಡಿಬೇಡಿ ಅಮ್ಮ, ಹಾಲೇ ಕುಡೀರಿ ಅಂತ?
ಹ್ಞೂ ಕಣವ, ಬೇಡ, ಇನ್ಮೇಲೆ ಟೀ ಹಾಲ್ನೇ ಕುಡಿತೀನಿ ಬಿಡು.
ಹ್ಞೂ ಹಾಲೇ ಮಡ್ಗನ?
ಬೇಡ ಬಿಡು, ಆಮೇಲೆ ಮಡಗು ಎಷ್ಟೊತ್ತಿಗೆ ಏನು. ಮಯಸ ಏನು ಮಾಡ್ತಿದ್ದಾನು?
ಹೋಗಿನ ಜೊತೆ ಆಡ್ತಾವ್ರೆ.
ಹ್ಞೂ ಸರಿ ಸರಿ, ಅದೇನೋ ಕಾರ್ ತಗೋಬೇಕು ಅಂತಿದ್ನಲ್ಲ, ಬುಕ್ ಮಾಡಬೇಕು ಅಂತಿದ್ದ, ಮಾಡದ್ನಾ?
ಅದೇನೋ ಗೊತ್ತಿಲ್ಲಪ್ಪ, ಹಂಗಂತಿದ್ರು ಬುಕ್ ಮಾಡಬೇಕು ಅಂತ. ಅದೇನು ಮಾಡಿದ್ರು ಕಾರಣ ನಾನು ಕೇಳಲಿಲ್ಲ.
ನೀನೊಬ್ಳು ಹೆಂಡ್ತಿಯಾಗಿ ಎಲ್ಲನೂ ಕೇಳ್ಕೋಬೇಕು ತಾನೇ, ಅದು ಗೊತ್ತಿಲ್ಲ ಇದು ಗೊತ್ತಿಲ್ಲ ಅಂತೀಯಲ್ಲ. ಎಲ್ಲ ಹೆಣ್ಮಕ್ಳು ನೋಡಿ ಎಷ್ಟು ಊಟಾಗಿರ್ತಾರೆ, ಎಲ್ಲ ವಿಷಯನೂ ಗಂಡ ನನಗೆ ಹೇಳ್ಬೇಕು ಅಂತ ಅನ್ಕೋತಾರೆ. ಆದರೆ ನೀನು ಏನೋ ಮಾಡ್ಲಿ ಬಿಡಿ ಏನೋ ಮಾಡ್ಲಿ ಬಿಡಿ ಅಂತಿ.
ಅಯ್ಯೋ ಅಮ್ಮ, ಅವರೇ ಹೇಳ್ತಾರೆ, ನಾನು ಯಾಕೆ ಹೇಳಲೇಬೇಕು? ಅದೇ ಹಂಗೆ ಇರ್ಬೇಕು ಹಿಂಗೆ ಇರಬೇಕು ಅಂತ ಯಾಕನ್ನಾನೆ? ಅವರು ಒಳ್ಳೇದನ್ನೇ ಅಲ್ವಾ ಮಾಡೋದು?
ಹೆಂಗೋ ಬಿಡವ, ಹ್ಞೂ ಎರಡನೇ ಮದುವೆ ಆದ್ರೂ ಮಗಂಗೆ ಒಳ್ಳೆ ಜೋಡಿನೇ ಸಿಕ್ತು. ಅವಳು ಅಷ್ಟೇ ನಿಮ್ಮ ಹಿರಿಯಕ್ಕ, ಅವಳು ಅಷ್ಟೇನು ಇದು ಮಾಡ್ತಿದ್ದಿಲ್ಲ, ಆದರೆ ಅನುಮಾನ ಪಡೋಳು ಜಾಸ್ತಿ. ಇಲ್ಯಾಕೆ ನಿಂತ್ಕೊಂಡಿರಿ, ಇಲ್ಯಾಕೆ ನಿಂತ್ಕೊಂಡಿರಿ, ಅವ್ರ ಮನೆ ತಕಕ್ಕೆ ಓದಿರಿ, ಬರೀ ಇದನ್ನೇ ಅನ್ನೋಳು.
ಹೂವಾ.
ಹ್ಞೂ ಪಾಪ ಒಳ್ಳೆ ಹುಡುಗಿನೆಯ, ಏನು ಮಾಡೋಕ್ಕಾಯ್ಕಿಲ್ಲ ಬಿಡು.
ಅಮ್ಮ ಅಲ್ಲಿ ನೋಡಿ, ಅಲ್ಲಿ ನಿಮ್ಮ ಮಗಳು ಅಳಿಯ ಮನೆ ಹತ್ರ ಬರ್ತಾರಂಗವ್ರೆ.
ವಾ, ಇವ್ರು ಯಾಕೆ ಬರ್ತಿದಾರೆ ಇಲ್ಲಿಗೆ? ಎಷ್ಟು ಹೋದ್ರು ಸಾಲ ಹಾಕಿಲ್ವಾ ಇವ್ರಿಗೆ?
ಸುಮ್ಮನಿರಿ ಅಮ್ಮ.
ಯಾಕೆ ಬರ್ತಿದಾರೋ ಕಾಣಲಿಲ್ಲ.
ಅವ್ವ ರೋಜಾ ಚೆನ್ನಾಗಿದ್ದೀರಾ?
ಚಂದ ಅಂದ ಇರ್ಲಿ, ನೀನ್ ಯಾಕೆ ಬಂದಿದ್ದಿ ಮನೆಗೆ?
ಯಾಕವ್ವ ಬರಬೇಡ್ದ?
ಬರ್ಬ್ಯಾಡ್ದು ನೀನು, ನೀನು ಯಾರು ಬರಕ್ಕೆ ಹೇಳ್ದರು? ಎಲ್ಲ ಹಳೇದಾಯ್ತು ಅಂತ ಬಂದ್ಬಿಟ್ಟಿದ್ಯಾ ಮತ್ತೆ?
ಅಯ್ಯೋ ಅಮ್ಮ ಸುಮ್ಮನಿರಿ ಹೋಗ್ಲಿ, ಮನೆ ಬಾಗ್ಲಿಗೆ ಬಂದವ್ರನ್ನ ಹಿಂಗೆ ಮಾತಾಡ್ಸಾರ ಬಿಡಿ.
ಅಯ್ಯೋ ಸುಮ್ಮನೆ ರೋಜಾ, ನಿಂಗೆ ಗೊತ್ತಾಯ್ಕಿಲ್ಲ. ಯಾಕೆ ಏನು ಕೆಲಸ ಆಗ್ಬೇಕು, ಯಾಕನೆ ಬಂದಿದ್ದಿ?
ಅವ್ವ ಅದು ನಿನ್ ಕುಟಸಿ ಮಾತಾಡ್ಬೇಕಿತ್ತು, ನಿನ್ ಜೊತೆ ಮಹೇಶನ್ ಜೊತೆ ರೋಜನ್ ಜೊತೆ ಹೊಸಿ ಮಾತಾಡ್ಬೇಕಿತ್ತು, ಅದಕ್ಕೆ ಬಂದೆ ಕಣವ.
ಏನ್ ಮಾತಾಡೋದು ನೀನು? ಯಾವ ಮಾತು ಬೇಡ, ಕತೆನೂ ಬೇಡ. ಗೊತ್ತಿಲ್ವಾ ಮಯಸ ನಿನ್ ಜೊತೆ ಮಾತಾಡಕ್ಕಿಲ್ಲ, ಮಾತಾಡಕ್ ಇಷ್ಟ ಇಲ್ಲ ಅಂತ. ಆದ್ರೆ ಯಾಕೆ ಬಂದಿದ್ದಿ? ತಿರ್ಗಾ ಬತ್ತಾನೆ ಇರ್ತೀಯಲ್ಲ, ಏನು ಕೆಲಸ ಆಗ್ಬೇಕು ನಿನ್ಗೀಗ? ಏನೋ ಕೆಲಸ ಆಗ್ಬೇಕೇನೋ ಅದಕ್ಕೆ ಬಂದಿದ್ದಿ. ಹಂಗೆ ನಿನ್ ಮಕ ಕಂಡ್ರೆ ಆಯ್ಕಿಲ್ಲ, ಬಾಯಿ ಮುಚ್ಕೊಂಡು ಹೋಗಿ ಸುಮ್ಮನೆ.
ಅವ್ವ ಹಂಗಲ್ಲ ಕಣವ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ಓದಿರೋ ಇಲ್ವೋ ಈಗ? ಮಯಸ ಮನೆ ಒಳಗೆ ಅವನೇ, ಅವನೇನಾರು ನೋಡಿದ್ರೆ ಕೋಪ ಮಾಡ್ಕೊತಾನೆ, ಸುಮ್ಮನೆ ಹೋಗ್ಬಿಡಿ ಇಲ್ಲಿಂದ.
ಅಯ್ಯೋ ಅಮ್ಮ ಸುಮ್ಮನಿರಿ, ಯಾಕೆ ಹಿಂಗೆ ಮಾತಾಡ್ತೀರಾ? ಅಕ್ಕ ಅಣ್ಣ ಬನ್ನಿ ಒಳಗೆ.
ಏನ್ ರೋಜಾ ಮನೆ ಒಳಗೆ ಕರಿತಿದ್ಯಲ್ಲ, ಅವ್ರು ಎಂತ ಮನೆ ಆಡ್ರು ಅಂತ ಗೊತ್ತು ತಾನೆ ನಿನ್ಗೆ? ಒಂದ್ಸತಿ ಮನೆ ಒಳಗೆ ಬಿಟ್ಕೊಂಡಿದ್ಕೆ ಅವ್ರು ಎಂತ ಕೆಲಸ ಮಾಡಿದ್ರು ಅಂತ ನಿಂಗೆ ಗೊತ್ತು ತಾನೆ? ತಿರ್ಗಾ ಇಂಥವ್ರನ್ನ ನಂಬಿಯ ನೀನು?
ಅಯ್ಯೋ ಅಮ್ಮ, ಹೋಗ್ಲಿ ಬಿಡಿ, ಏನು ಬೇರೆಯವರಾ? ಈ ಮನೆ ಮಗಳೇ ಅಲ್ವಾ? ಮನೆ ಬಾಗ್ಲಿಗೆ ಮಗಳು ಅಳಿಯ ಬಂದ್ರೆ ಆಚೆ ನಿಂತು ಹಿಂಗೆ ಕಳಿಸ್ತಾರ? ಬನ್ನಿ ಒಳಗೆ.
ಅಯ್ಯೋ ಮಯಸ್ಸಂಗೆ ಗೊತ್ತಾದ್ರೆ ಸುಮ್ಮನೆ ಆದನಾ?
ಅಯ್ಯೋ ಏನು ಮಾಡ್ಬಿಡ್ತಾರೆ, ಸುಮ್ಮನೆ ಇರಿ, ಏನೂ ಆಗಲ್ಲ. ಅಕ್ಕ ಅಣ್ಣ ಬನ್ನಿ ನೀವು ಒಳಗೆ.
ರೋಜಾ.
ಹಾಂ ಅಮ್ಮ, ಪಾಪ ಅವ್ರಿಗೇನೋ ಮಾತಾಡಬೇಕು ಅಂತಿದ್ದಾರಲ್ಲ, ಸುಮ್ಮನೆ ಬಂದಿರಲ್ಲ ಅನ್ಸುತ್ತೆ, ಏನೋ ವಿಷಯ ಇರಬೇಕು, ಅದೇನು ಕೇಳೋಣ. ಬನ್ನಿ ಅಕ್ಕ ನೀವು ಒಳಗೆ. ಅಣ್ಣ ಬನ್ನಿ ಒಳಗೆ. ಸರಿ ಸರಿ.
ಯಾಕೆ ಬಂದಿದ್ದಿ?
ಅವ್ವ ನಾನು ಹೇಳ್ತೀನಿ.
ಹಾಂ, ನನಗಿನ್ ಮುಂಚೆಗೆ ಹೋಯ್ತಾರಲ್ಲ ಒಳಕ್ಕೆ. ಇವ್ರು ಇಷ್ಟೆಲ್ಲ ಮಾಡಿದ್ರುವೆ ರೋಜಾ ಏನು ಮನ್ಸಲ್ಲಿ ಇಟ್ಕೊಳ್ದೆ ಇನ್ನೂ ಈ ಮನೆ ಮಗಳು ಅಳಿಯ ಅಂತಾಳಲ್ಲ. ಎಷ್ಟು ಒಳ್ಳೆ ಮನ್ಸಿರ್ಬೇಕಲ್ವಾ ರೋಜಂಗೆ. ಇವಾಗ ಗೌರಿ ನಿಜವಾಗ್ಲೂ ಬದಲಾಗವಳೆ, ಆದರೆ ಯಾಕೆ ಬೇಕು, ಮುಂದೇನು ಹಿಂಗೆ ಇರ್ತಾಳೆ ಅಂತ ಯಾವ ಗ್ಯಾರಂಟಿ? ಏನು ಪ್ಲ್ಯಾನ್ ಮಾಡ್ಕೊ ಬಂದಿದ್ದಾಳೋ ಏನೋ. ವಯಸ್ಸ ಮಾತಾಡೋಣ ಇವಳ ಜೊತೆ. ಓ ದೇವ್ರೇ, ಇವಳು ಯಾಕಪ್ಪ ಬಂದ್ಲೀಗ? ಏನು ಬೇಕಂದ? ಅಕ್ಕ ಇಲ್ಲೋದ್ಲು, ಪಲ್ಲವಿ ಅಕ್ಕ ಇಲ್ಲೋದ್ಲು?
ರೀ.
ಹಾಂ ಹೇಳು ರೋಜಾ.
ಅದು ನಿಮ್ಮ ಅಕ್ಕ ಬಾವ ಬಂದಿದ್ದಾರೆ, ನಿಮ್ಮ ಜೊತೆ ಏನೋ ಮಾತಾಡ್ಬೇಕಂತೆ.
ಏನು? ಇವ್ರು ಯಾಕೆ ಬಂದಿದ್ದಾರೆ? ಯಾರು ಹೇಳಿ ಕೇಳಿ ಮನೆ ಒಳಗೆ ಬಂದ್ರು ಅಂತ?
ರೀ ಮೆತ್ತಗೆ ಮಾತಾಡಿ, ನಾನೇ ಮನೆಯೊಳಗೆ ಕರೆದಿದ್ದು.
ಯಾಕೆ ಯಾಕೆ ಕರ್ದೆ? ರೋಜಾ, ನಿನ್ ನಾನು ಅವತ್ತೇ ಹೇಳಿರ್ಲಿಲ್ವಾ ನಿನ್ಗೆ? ಎಷ್ಟು ಸಲ ಹೇಳ್ಬೇಕು, ಪದೇ ಪದೇ ಅದನ್ನೇ ಹೇಳಕ್ಕಾಗುತ್ತಾ ನಿನ್ಗೆ? ಅವ್ರನ್ನೆಲ್ಲ ಮನೆಗೆ ಸೇರಿಸ್ಬೇಡ ಅಂತ ಹೇಳಿಲ್ವಾ ನಿನ್ಗೆ?
ಮಹೇಶ, ಯಾಕಪ್ಪ ಹಂಗೆ ಕೋಪ ಮಾಡ್ಕೊಂಡು? ಈ ಮೆತ್ತಗೆ ಮಾತಾಡಿ.
ಏನ್ ಮೆತ್ತಗೆ ಮಾತಾಡೋದು? ಇಲ್ಲಿ ಯಾಕೆ ಬಂದಿದ್ದಾರೆ ಅಂತ ಇವರು? ಅದು ನನ್ನ ಮನೆ ಒಳಗೆ ಬರಕ್ಕೆ ಎಷ್ಟು ಧೈರ್ಯ ಇರ್ಬೇಕು ಇವ್ರಿಗೆ. ಒಂದ್ಸಲ ನಿನ್ ಮಾತು ಕೇಳಿವ್ರು ನಮ್ಮ ಮನೆ ಒಳಗೆ ಬಿಟ್ಕೊಂಡಿದ್ಕೆ ಎಂತ ಕೆಲಸ ಮಾಡಿದ್ರು ಅಂತ ಮರ್ತ್ಬಿಟ್ಟ ಇಷ್ಟು ಬೇಗ? ಮತ್ತೆ ಇನ್ನೊಂದೇನಾದ್ರೂ ಮಾಡ್ಲಿ ಅಂತ ಕರ್ಕೊಂಡ್ ಬಂದಿದ್ಯಾ?
ಅಯ್ಯೋ ರೀ, ಅವ್ರು ಏನೋ ಮಾತಾಡ್ಬೇಕಂತ ಅದನ್ನಾದ್ರೂ ಕೇಳಬಾರ್ದಾ?
ಏನು ಏನ್ ಮಾತಾಡ್ಬೇಕು? ಏನು ಮಾತಾಡಕ್ಕೆ ಇಷ್ಟ ಇಲ್ಲ ನನಗೆ. ಇವ್ರುಗಳ ಮಕ ನೋಡಕ್ಕೆ ನನ್ಗೆ ಇಷ್ಟ ಇಲ್ಲ. ಮಾತು ಬೇರೆ ಏನ್ ಕೇಳ್ತಾ ಕುತ್ಕೊಳ್ಳಿ, ಸುಮ್ಮನೆ ಹೋಗೋ ಕೇಳು.
ಮಹೇಶ, ದಯವಿಟ್ಟು ನಮ್ಗೆ ಕ್ಷಮಿಸ್ಬಿಡು. ನಿನ್ನ ಕೋಪಕ್ಕೆ ಒಂದು ಅರ್ಥ ಅದೇ. ನೀನು ಕೋಪ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ ಅಂತ ತಪ್ಪು ನಾವು ಮಾಡಿದೀವಿ ಅಂತ ನಮ್ಗೆ ಗೊತ್ತು. ಆದರೆ ನಮ್ಗೆ ಕ್ಷಮಿಸ್ಬಿಡಪ್ಪ. ಇವಾಗ ನಾವು ಆ ಥರ ಇಲ್ಲ ಕಣೋ, ತುಂಬ ಬದಲಾಗಿದ್ದೀನಿ. ನಾನು ಮಾಡಿದ ತಪ್ಪೇನು ತಪ್ಪಲ್ಲ, ತುಂಬ ದೊಡ್ಡ ಮೋಸ ಮಾಡಿದ್ದೀನಿ ನಾನು. ಅದೆಲ್ಲ ನಂಗೆ ನಿಜವಾಗ್ಲೂ ಅರ್ಥ ಆಗದೆ ನಾನು ಎಷ್ಟು ಮೋಸ ಮಾಡೀನಿ ನಿಮಗೆ ಅಂತ. ಆದರೆ ಮೊದಲಿನ ಥರ ಇಲ್ಲ ಕಣೋ, ನಾನು ತುಂಬ ಬದಲಾಗಿದ್ದೀನಿ. ನನಗೆ ನಿಮ್ಮನ್ನು ಬಿಟ್ರೆ ಇನ್ನು ಯಾರಿದ್ದಾರೆ ಹೇಳು?
ಜಾಸ್ತಿ ಮಾತಾಡ್ಬೇಡ, ಈಗ ವಿಷಯ ಏನು ಅಂತ ಹೇಳ್ಬಿಟ್ಟು ಸುಮ್ಮನೆ ಹೋಯ್ತಾರು.
ಆಯ್ತು ಬಿಡಪ್ಪ, ಕೋಪ ಮಾಡ್ಕೋಬೇಡ. ಬಂಗಾರಿಗೆ ಒಂದೊಳ್ಳೆ ಸಂಬಂಧ ಬಂದಿದೆ. ನಾಡ್ದು ಗಂಡನ ಕಡೆಯವ್ರು ಬರ್ತಿದಾರಂತೆ ಕಣಪ್ಪ. ಅದಕ್ಕೆ ನಿನಗೆ ಅವ್ವಂಗೆ ರೋಜಂಗೆ ಹೇಳ್ಬಿಟ್ಟು ಹೋಗದ. ಅವ್ರು ಬಂದ ದಿನ ಬನ್ನಿ, ಅದೇನು ಮಾತುಕತೆ ಮಾತಾಡಿ. ನಮ್ಗೆ ಇನ್ನು ಯಾರಪ್ಪ ಇದ್ದಾರೆ ನಿಮ್ಮನ್ ಬಿಟ್ರೆ? ನೀನಿಲ್ದೆ ನಾವೇನಾರು ಮಾಡೋಕ್ಕಾಗದ? ನೀನು ಅವ್ವ ರೋಜ ಎಲ್ಲರೂ ಬರಬೇಕು. ನೀವು ಮುಂದೆ ನಿಂತದ ಏನು ಮಾತುಕತೆ ಆಡಬೇಕು. ನನ್ನ ಗಂಡನು ದಡ್ಡ ದಡ್ಡಂಗೆ ಆಡ್ತಾನೆ, ಅವ್ನಿಗೆ ಏನು ಗೊತ್ತದ್ದು? ನೀನೇ ಬುದ್ಧಿವಂತ.
ಓಹೋ, ನೀವು ದಡ್ರಾ? ನಿಮ್ಮನ್ ದಡ್ರು ಅಂದ್ರೆ ನಮ್ಮಷ್ಟು ದಡ್ರಿನ್ ಯಾರೂ ಇಲ್ಲ.
ಏನಾರು ಬೈಯಪ್ಪ ಬೈಸ್ಕೊತೀವಿ, ಆದ್ರೆ ಯಾರಿದ್ದಾರೆ ನಮಗೆ? ಅವಳ ಒಬ್ಳೆ ಮಗಳು, ಅವಳೊಂದು ದಡ ಸೇರಿಸ್ಬಿಟ್ರೆ ನಮ್ಗೆ ನೆಮ್ಮದಿ. ಇನ್ನೇನು ಹೇಳು ಅವಳೊಬ್ಳು ಬಿಟ್ರೆ? ಅದಕ್ಕೆ ಒಳ್ಳೆ ಸಂಬಂಧ ಒಳ್ಳೆ ಕಡೆ ಬಂದದೆ, ಒಳ್ಳೆ ಆಸ್ತಿ ಪಾಸ್ತಿ ಎಲ್ಲ ಜೋರಾಗಿದ್ದಾರಂತೆ. ಹೆಂಗೋ ಮದುವೆ ಮಾಡೋದ ಅನ್ಕೊಂಡು ಹ್ಞೂ ಅಂದೆ, ಅವ್ರು ಬಂದರಂತೆ. ಅವತ್ತೊಂದು ದಿನ ನೀವು ಬಂದು ಅದೇನು ನಿಂತ್ಕ ಮಾಡಪ್ಪ.
ನಾನು ನಿಮ್ಮನೆಗೆ ಬರೋದಾ? ಮದುವೆನಾರು ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಸುಮ್ಮನೆ ಇಲ್ಲಿಂದ ಹೋಗಿ, ನಾನು ಎಲ್ಲಿಗೂ ಬರೋಕ್ಕೂ ಇಲ್ಲ. ನಾನೇ ನಿಮ್ಮನೆಗೆ ಬಂದು ನಿಂತ್ಕೊ ಮಾಡನೆ? ನಾನು ನಿನ್ನ ಅಕ್ಕ ಅಂತ ಅನ್ಕಂಡೇ ಇಲ್ಲ. ನಿನ್ನ ಮಗಳು ಮದುವೆ ವಿಷಯ ನನಗೆ ಯಾಕೆ? ಎಲ್ಲಿಗೆ ಬರೋಕ್ಕೂ ಇಲ್ಲ, ಏನೂ ಇಲ್ಲ. ಸುಮ್ಮನೆ ಹೋಗಿ, ನಂಗೆ ತಲೆ ಕೆಡಿಸ್ಬೇಡಿ.
ಮಹೇಶ.
ಲೋ, ಅಯ್ಯೋ ಇವ್ ಹೊಂಟೋದ್ನಲ್ಲಪ್ಪ. ರೋಜಾ ನೋಡವ, ಮಾತಾಡ್ತಿದ್ರು ಹೊಂಟೋದ್ನಲ್ಲ. ಅವ್ರ ಬಗ್ಗೆ ನಿಂಗೆ ಗೊತ್ತಲ್ವಾ ಬಿಡು. ಬಂಗಾರಿಗೆ ಮದುವೆ ಮಾಡ್ತಿದ್ದೀರಾ? ಹ್ಞೂನವ, ಅವ ಅಕ್ಕ ಒಳ್ಳೆ ಸಂಬಂಧ ಬಂದದೆ ಅಂದ್ಲು, ಅದಕ್ಕೆ ಬಂದು ನೋಡ್ಕೋಗ್ಲಿ ಬಿಡು. ಇನ್ನೇನು ಒಳ್ಳೆ ಕಡೆ ಬಂದ್ಮೇಲೆ ಮಾಡಿ ಕಳಿಸ್ಬಿಡೋದ ಹೆಂಗು ಅಂತ ಅನ್ಕೊಂಡಿವ್ನಿ. ಅದಕ್ಕೆ ಬಂದರಂತೆ, ನಿಮ್ಮನ್ನೆಲ್ಲ ಕರೆಯದ ಅಂತ ಬಂದೆ. ಇವ್ನು ನೋಡಿದ್ರೆ ಹಿಂಗೆ ಕೋಪ ಮಾಡ್ಕೊತಾನೆಲ್ಲ. ದಯವಿಟ್ಟು ನಿಮ್ಮನ್ ಬಿಟ್ಟು ಇನ್ನು ಯಾರಿದ್ದರು ತವ್ರ ಮನೆಯವರು ನಮಗೆ? ತವ್ರ ಮನೆಯವ್ರು ಬಿಡು, ಇನ್ನು ಯಾರೋ ಇದ್ದರು? ಗಂಡನ ಮನೆಯವ್ರು ಕರೆಯೋರು ಇದ್ದಾರಾ? ನೀವೇ ಬಂದು ಏನಾದ್ರು ಮಾಡ್ಬೇಕು ತಾನೆ. ಅವ್ವ, ನಿಂದ ಅಮ್ಮಯ್ಯ ಕಣವ, ನೀನು ಹಂಗೆ ಅನ್ಬೇಡ. ನಿಮ್ಮನ್ ಬಿಟ್ಟು ಇನ್ನು ಯಾರೂ ಇಲ್ಲ ನಮಗೆ. ನಾನು ನಿಮ್ಮನ್ನ ಏನು ಕೇಳಕ್ಕಿಲ್ಲ. ಒಬ್ಳು ಜೀವನ ಸರಿಯಾದ್ರೆ ಸಾಕು. ನೀವು ಓಡಾಡ್ಕ ಮಾಡಿಲ್ಲ ಅಂದ್ರೆ ಇನ್ನು ಯಾರು ಮಾಡೋರು? ನಾನು ನನ್ನ ಗಂಡ ಇವನು ದಡ್ ದಡ್ಡಂಗೆ ಆಡ್ತಾನೆ, ಇವ್ನಿಗೆ ಏನು ಗೊತ್ತಾದವ? ವಯಸ್ಸನ್ ಕರಿಯಕ್ ಬಂದ್ರೆ ಅವ್ನಿಗೆ ಹೊಂಟೋದ್ನಲ್ಲ. ರೋಜಾ ಬನ್ನಿ ಅವ್ವ, ನೀನು ಬವ್ವ. ನಾಡ್ದು ಗಂಡನ ಕಡೆಯವ್ರು ಬಂದರಂತೆ. ಈಗಲೇ ಏನಕ್ಕ ಅರ್ಜೆಂಟು ಬಂಗಾರಿಗೆ ಮದುವೆ ಮಾಡಕ್ಕೆ? ಅಯ್ಯೋ, ಇನ್ನೇನು ಮಾಡಿ ಅವ್ವ, ಯಾವತ್ತಿದ್ರು ಮಾಡೋದೇ ಅಲ್ವಾ? 18 ವರ್ಷ ತುಂಬದೆ. ಒಳ್ಳೆ ಸಂಬಂಧ ಬಿಟ್ರೆ ಇನ್ನು ಸಿಕ್ಕದ ಹೇಳು. ಅದು ಏನು ನೋಡಿದ ತಕ್ಷಣ ಮದುವೆ ಆದದ? ಬತ್ತೀನಿ ಅಂದವ್ರೆ. ನೀವೆಲ್ಲ ಬಂದ್ರೆ ನನ್ಗೊಂಚೂರು ಧೈರ್ಯ, ಅವ್ರ ಜೊತೆ ನೀವು ಮಾತಾಡ್ಬೋದು. ಅದಕ್ಕೆ ಕರೆಯದ ಅಂತ ಬಂದೆ. ಇವ್ನು ನೋಡಿದ್ರೆ ಇಷ್ಟು ಬೇಜಾರು ಮಾಡ್ಕೊ ಕೋಪ ಮಾಡ್ಕೊ ಹೊಂಟೋದ್ನಲ್ಲ.
ಸರಿ, ನೋಡಕ್ಕಾಯ್ತದೆ, ನೀವೀಗ ಹೋಗಿ, ಅವ್ನು ಬೇಜಾರು ಮಾಡ್ಕೊಂಡವನೆ.
ಅವ್ವ, ಬರ್ದೇನೆ ಇರ್ಬೇಡಿ ಕಣವ ನಿಮ್ದು ಅಮ್ಮಯ್ಯ. ಮಹೇಶನ್ ಜೊತೆ ತಿರ್ಗಾ ಮಾತಾಡ್ತೀನಿ ಬೇಕಾರೆ.
ಅಯ್ಯೋ, ನೀನು ಮಾತಾಡಿದ್ರೆ ಮಾತಾಡ್ಬಿಟ್ಟ ನಾನು ಏನೋ ಮಾಡಕ್ಕಾಯ್ತದ, ಹೋಗು.
ಸರಿ ಕಣವ, ಹೋಯ್ತೀವಿ. ಆದ್ರೆ ಮಿಸ್ ಮಾಡಬೇಡಿ ನಾಡ್ದು ಬರೋದು. ನಿಮ್ಮನ್ ಬಿಟ್ಟಿನ ಯಾರೂ ಇಲ್ಲ ನಮಗೆ.
ನೋಡಕ್ಕಾಯ್ತದ, ಹೋಗೀಗ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.